ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ತಾಯಂದ್ರುಗಳೇ, ನಾನು ಹೆಚ್ಚಾಗಿ ಇವತ್ತು ತಾಯಂದ್ರುಗಳಿಗೆ ನಾನು ಹೇಳ್ತೀನಿ, ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಉನ್ನತ ಪದವಿಗೆ ಹೋಗ್ಬೇಕಾ? ಈಗ ನಿಮ್ಮ ಮಗ 1ನೇ ಕ್ಲಾಸ್ ಓದ್ತಾ ಇದ್ದಾನೆ, 2ನೇ ಕ್ಲಾಸ್ ಓದ್ತಾ ಇದ್ದಾನೆ, LKG ಓದ್ತಾ ಇದ್ದಾನೆ, UKG ಓದ್ತಾ ಇದ್ದಾನೆ, ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾನೆ, ಏಯ್ತ್ ಸ್ಟ್ಯಾಂಡರ್ಡ್ ಇದ್ದಾನೆ, 10th standard ಇದ್ದಾನೆ ಅಂತೇಳಿ ನೀವು ಸುಮ್ಮನೆ ಸೈಲೆಂಟ್ ಆಗಿ ಕುತ್ಕೊಳ್ಳೋಂಗಿಲ್ಲ. ಈ ಸಮಯದಲ್ಲಿ ನೀವು ವಿಶೇಷವಾಗಿ ಮುಂದಿನ ಆಲೋಚನೆಯ ಮೇರೆಗೆ ನೀವು ಮಕ್ಕಳಿಗಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ವ್ರತವನ್ನು ನೀವು ಮಾಡಿದ್ರೆ ಖಂಡಿತ ನಿಮ್ಮ ಮುಂದಿನ ಭವಿಷ್ಯದಲ್ಲಿ ನಿಮ್ಮ ಮಕ್ಕಳು ಉನ್ನತವಾಗಿರ್ತಕ್ಕಂತಹ ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನ ಪಡಿಬಹುದು. ಬಹುಮುಖ್ಯವಾಗಿ ಇದು ತಾಯಂದ್ರೆ ಮಾಡ್ಬೇಕು, ಬೇರೆ ಯಾರು ಮಾಡಿದ್ರೆ ಫಲ ಬರೋದಿಲ್ಲ ಅಂತಿಲ್ಲ, ಬರುತ್ತೆ. ಆದ್ರೆ ತಾಯಂದ್ರೆ ಮಾಡಿದ್ರೆ ಇನ್ನೂ ಫಲ ಜಾಸ್ತಿ. ಹಾಗಾಗಿ ನಾನು ಈ ಒಂದು ವ್ರತ ಯಾವುದು ಅಂತ ಹೇಳಿದ್ರೆ ಸಂಕಷ್ಟಹರ ಚತುರ್ಥಿ ವ್ರತ. ಈ ಸಂಕಷ್ಟಹರ ಚತುರ್ಥಿ ವ್ರತವನ್ನ ವಿದ್ಯಾಭ್ಯಾಸಕ್ಕೆ ಹೇಳಿ ಮಾಡಿಸಿದಂತಹ ವ್ರತ ಇದು. ಹಾಗಾದ್ರೆ ವಿದ್ಯಾಭ್ಯಾಸಕ್ಕೆ ಯಾವ ಮಂತ್ರವನ್ನು ಪಠಿಸಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ದಾನವನ್ನು ಕೊಡಬೇಕು, ಯಾವ ಮಾಸದಲ್ಲಿ ಮಾಡಿದ್ರೆ ಯಾವ ಫಲ, ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಇನ್ಫಾರ್ಮೇಶನ್ಸ್ ನಾನು ಕೊಡ್ತೀನಿ ನಿಮಗೆ. ಹಾಗಾಗಿ ಕಂಟಿನ್ಯೂ ಈ ವಿಡಿಯೋಸ್ನ ಎಲ್ಲಾ ತಾಯಂದ್ರುಗಳು ಎರಡೆರಡು ಸರಿ ಮೂರು ಮೂರು ಸರಿ ನೋಡಿ. ತಾಯಂದ್ರು ಫಸ್ಟ್ ನೀವು ನಿರ್ಧಾರ ಮಾಡಿ, ನನ್ನ ಮಗ ಉನ್ನತ ಕೀರ್ತಿವಂತನಾಗ್ಬೇಕಾ, ಬುದ್ಧಿವಂತನಾಗ್ಬೇಕಾ, ವಿದ್ಯಾವಂತನಾಗ್ಬೇಕಾ, ಹಾಗೆ ಅವನು ಜ್ಞಾನವಂತನಾಗ್ಬೇಕಾ, ಈ ಒಂದು ಕಾಂಪಿಟೇಟಿವ್ ಯುಗದಲ್ಲಿ ಅವನು ಯಶಸ್ಸನ್ನು ಪಡಿಬೇಕಾ, ಮುಂದೆ ಅವನು ಇಂಟರ್ವ್ಯೂ ಹೋದಾಗ ಯಶಸ್ವಿಯಾಗಿ ಫೇಸ್ ಮಾಡ್ಬೇಕಾ, ಉತ್ತಮವಾಗಿರ್ತಕ್ಕಂಥ ವ್ಯಾವಹಾರಿಕ ಜ್ಞಾನ ಬರ್ಬೇಕಾ, ಉದ್ಯೋಗ ಜ್ಞಾನ ಬರ್ಬೇಕಾ, ಆ ಜ್ಞಾನ ಎಲ್ಲ ಬರಬೇಕಾದ್ರೆ ಈ ಸಂಕಷ್ಟಹರ ಚತುರ್ಥಿಯ ವಿಶೇಷ ಒಂದು ಮಂತ್ರ ಇದೆ. ಆ ಮಂತ್ರದ ಮೂಲಕ, ಆ ವ್ರತದ ಮೂಲಕ ತಾಯಂದ್ರು ಮಾಡಿದಾಗ ತಮ್ಮ ಮಕ್ಕಳಿಗೆ ಅದ್ಭುತವಾಗಿರ್ತಕ್ಕಂಥ ಫಲವನ್ನು ನೀವು ಪಡೆಯಬಹುದು. ಹಾಗಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ವ್ರತಕ್ಕೆ ನೀವೆಲ್ಲರೂ ನಮ್ಮೊಟ್ಟಿಗೆ ಭಾಗಿಯಾಗಿ ಈ ಒಂದು ವ್ರತವನ್ನ ವಿಜೃಂಭಣೆಯಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದ್ಭುತವಾಗಿ ಮಾಡಿ ನಿಮ್ಮ ಮಕ್ಕಳು ಯಶಸ್ಸಿನ ಉತ್ತುಂಗ ಶಿಖರಕ್ಕೆ ಏರ್ಲಿ ಅಂತೇಳಿ ನಾನು ಹಾರೈಸ್ತೀನಿ ಸ್ನೇಹಿತರೆ. ನೀವೆಲ್ಲರೂ ಸಹ ನನ್ನ ಈ ನಂಬರಿಗೆ ಕಮ್ಯುನಿಕೇಟ್ ಮಾಡಿಕೊಂಡು ನಿಮಗೆ ಆಸಕ್ತಿ ಇದ್ರೆ ನೀವು ನಮ್ಮೊಟ್ಟಿಗೆ ಜಾಯ್ನ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.